ನಮ್ಮ ಜೊತೆ ಮಾತಾಡೋದಕ್ಕೆ ಅಹಿಂದ ನಾಯಕರು, ಅಹಿಂದ ಮುಖಂಡರಾದಂಥ ವೆಂಕಟೇಶ್ ಗೌಡ್ರಿದ್ದಾರೆ. ಬನ್ನಿ, ಅವ್ರು ಏನು ಹೇಳ್ತಾರೆ ಈ ಒಂದು ಮುಖ್ಯಮಂತ್ರಿ ಹುದ್ದೆಯ ಸ್ವಾಮೀಜಿಯವರ ಹೇಳಿಕೆ ಬಗ್ಗೆ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ಇದೀಗ ಅದನ್ನು ಗೊತ್ತು ನಿಮಗೆಲ್ಲ, ಚಂದ್ರಶೇಖರ್ ಸ್ವಾಮೀಜಿಗಳು ಏನು ಹೇಳಿಕೆ ಕೊಟ್ಟಿದ್ದಾರೆ ಅಂತ. ಏನು ಹೇಳ್ತೀರಾ ಸರ್ ಅದ್ರ ಬಗ್ಗೆ?
ಸರ್, ಚಂದ್ರಶೇಖರ ಸ್ವಾಮೀಜಿಗಳು ಏನಾದರೂ ಕೊಟ್ಕೊಳ್ಳಿ, ನಮ್ಮ ಅಭ್ಯಂತರ ಇಲ್ಲ. ಯಾವುದೇ ಕಾರಣಕ್ಕೂ ಈ ರಾಜ್ಯ ಕಂಡಂಥ ಏನು ದೇವರಾಜ ಅರಸು ನಂತರ 2013ರಿಂದ 18 ಮತ್ತು 2023ರಿಂದ ಏನು ಸಿದ್ದರಾಮಯ್ಯನವರ ಗ್ಯಾರಂಟಿಗಳು ಮತ್ತು ಏನು ಅನ್ನಭಾಗ್ಯ ಇರ್ಬೋದು, ಶಾದಿ ಭಾಗ್ಯ ಇರ್ಬೋದು, ಅವರ ಇಂದಿರಾ ಕ್ಯಾಂಟೀನ್ ಇರ್ಬೋದು, ಅದರ ಮುಖಾಂತರ ಇಡೀ ರಾಜ್ಯದ ಜನತೆ ಇವತ್ತು ಅಹಿಂದ ವರ್ಗ ಇವತ್ತು ಸಂತೃಪ್ತಿಯಾಗಿ ಜೀವನ ನಡೆಸೋ ಒಂದು ನಿಟ್ಟಿನಲ್ಲಿ ಅವರ ಕಾರ್ಯಕ್ರಮಗಳು ಅನುಷ್ಠಾನ ಆಗಿದ್ದಾವೆ. ಇವತ್ತು ಆ ಏನು ಅಹಿಂದ ಸಮಾಜ ಇವತ್ತು ಸಿದ್ದರಾಮಯ್ಯನ ಪರವಾಗಿ ಏನು ನಮ್ಮ ಅಹಿಂದ ಚಳುವಳಿ ಏನಿದೆ ಇಡೀ ರಾಜ್ಯಾದ್ಯಂತ ಕೇಡರ್ ಬೇಸ್ ಮಟ್ಟದಲ್ಲಿ ಗ್ರಾಮ ಪಂಚಾಯಿತಿಯಿಂದ, ತಾಲೂಕು ಪಂಚಾಯತಿಯಿಂದ, ಜಿಲ್ಲಾ ಪಂಚಾಯತಿಯಿಂದ ರಾಜ್ಯ ಮಟ್ಟದವರೆಗೂ ಅವರ ಏನು ಅಹಿಂದ ಚಳುವಳಿ ಇದೆ, ಅದರ ಮುಖಾಂತರ ಇವತ್ತು ಅವರಿಗೆ ಯಾವುದೇ ಕಾರಣಕ್ಕೂ 5 ವರ್ಷ ಅವರು ಮುಖ್ಯಮಂತ್ರಿಯಾಗಿ ಮುಂದುವರಿಯಬೇಕು ಅನ್ನೋ ಕೂಗಿನಲ್ಲಿ ಎರಡನೇ ಮಾತಿಲ್ಲ. ನಾವು ಪ್ರಬಲವಾಗಿ ಅದನ್ನು ವಿರೋಧ ಮಾಡ್ತೀವಿ. ಸಿದ್ದರಾಮಣ್ಣವರು 5 ವರ್ಷ ಮುಖ್ಯಮಂತ್ರಿಯಾಗಿ ರಾಜ್ಯವನ್ನು ಆಳಬೇಕು ಅನ್ನೋದು ಅಹಿಂದ ವರ್ಗಗಳ, ಅಹಿಂದ ಸಂಘಟನೆಯ ಮುಖ್ಯ ಉದ್ದೇಶ ಅಂತ.
ಮುಖಂಡರಾದಂಥ ಪ್ರಜ್ವಲ್ ಸ್ವಾಮಿ ಅವರಿದ್ದಾರೆ, ಅಹಿಂದ ನಾಯಕರು. ಬನ್ನಿ, ಅವ್ರೇನು ಹೇಳ್ತಾರೆ ಈ ಮುಖ್ಯಮಂತ್ರಿ ವಿಚಾರವಾಗಿ, ಸ್ವಾಮೀಜಿಗಳ ವಿಚಾರವಾಗಿ ಕೇಳೋಣ. ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್, ಈಗ ಮುಖ್ಯಮಂತ್ರಿಗಳ ಹುದ್ದೆಯನ್ನು ಬಿಟ್ಕೊಡಿ ಅಂತ ಹೇಳ್ಬಿಟ್ಟು ಸ್ವಾಮೀಜಿಗಳು ಒಂದು ಬೇಡಿಕೆ ಇಟ್ಟಿದ್ದಾರೆ. ಏನು ಹೇಳ್ತೀರಾ CM ಅವ್ರಿಗೆ?
ಇವತ್ತು ಭಾರತ ದೇಶದಲ್ಲಿ ಇವತ್ತು ಬಹಳಷ್ಟು ಮುಖ್ಯಮಂತ್ರಿಗಳನ್ನ ನಾವು ನೋಡ್ತಾ ಇದ್ದೇವೆ. ಪ್ರಸಕ್ತವಾಗಿ ಕರ್ನಾಟಕ ರಾಜ್ಯದಲ್ಲಿ ಸ್ವಾತಂತ್ರ್ಯ ಬಂದಾಗಲಿಂದ ಬಹಳಷ್ಟು ಮುಖ್ಯಮಂತ್ರಿಗಳನ್ನ ನಾವು ನೋಡಿದ್ದೇವೆ. ಅದರಲ್ಲಿ ಇಡೀ ದೇಶ ಕಂಡಂತಹ ಒಬ್ಬ ದೃಢ ಸಂಕಲ್ಪ ಇರ್ತಕ್ಕಂಥ ಒಬ್ಬರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ಅವ್ರಿಗೇನು ಕೊಟ್ಟ ಮಾತಿಗೆ ಇವತ್ತು ನಡ್ಕೊಂಡು ಅವ್ರಿಗೇನು ಹೇಳ್ತಾರೆ ಅದನ್ನು ಅವ್ರು ಮಾಡ್ತಾ ಇದ್ದಾರೆ. ಇವತ್ತು ಅವ್ರಿಗೇನು ಹೇಳಿದ್ದಾರೆ ಅವ್ರು ಅದನ್ನು ಮಾಡ್ತಾ ಇದ್ದಾರೆ. ಅವ್ರಿಗೇನು ಮಾಡ್ತಾ ಇದ್ದಾರೆ ಅದನ್ನು ಹೇಳಿದ್ದಾರೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ 2014ರಿಂದ 18ರ ತನಕ ಅವ್ರು ಕೊಟ್ಟಂಥ ಕೊಡುಗೆಗಳು ಸುಮಾರು 164 ಕಾರ್ಯಕ್ರಮಗಳನ್ನ ತಗೊಂಬಂದಿದ್ರು, ಯಶಸ್ವಿ ಕಾರ್ಯಕ್ರಮಗಳಂತ ಹೇಳ್ತಾರೆ. ಆದರೆ ಇವತ್ತು ಎರಡನೇ ಬಾರಿಗೆ 2023ರಿಂದ ಏನು ಆಯ್ಕೆಯಾಗಿದ್ದಾರೆ, ಇವತ್ತು 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದರು. ಈ 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ ಇವತ್ತು ಆ 5 ಗ್ಯಾರಂಟಿಗಳು ಬಡವರ ಪರವಾಗಿ, ಅಶಕ್ತರ ಪರವಾಗಿ, ಇವತ್ತು ಜನಸಾಮಾನ್ಯರ ಪರವಾಗಿ ಹಳ್ಳಿ ಹಳ್ಳಿ ಮಟ್ಟದಲ್ಲಿ ಇವತ್ತು ಎಲ್ಲರಿಗೂ ತಲುಪುವಂಥ ಕಾರ್ಯನ ಇವತ್ತು ಮಾನ್ಯ ಸಿದ್ದರಾಮಯ್ಯ ಅವರು ಮಾಡಿದ್ರು, ಸಿದ್ದರಾಮಯ್ಯ ಅವ್ರ ತಂಡ ಮಾಡಿದ್ರು. ಆದರೆ ಇವತ್ತು ಸಿದ್ದರಾಮಯ್ಯ ಅವರು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಅವ್ರು ಕೊಟ್ಟಂಥ ಕೊಡುಗೆಗಳನ್ನ ಒಂದು ಹಳ್ಳಿ ಮಟ್ಟದಲ್ಲಿ ಇವತ್ತು ಪ್ರತಿಯೊಬ್ಬ ಸಾಮಾನ್ಯ ಪ್ರಜೆಗಳು ಇವತ್ತು ಮಾತಾಡ್ತಾ ಇದ್ದಾರೆ. ಇವತ್ತು ಅವ್ರು ಕೊಟ್ಟಂಥ ಒಂದು ಕೊಡುಗೆಗಳನ್ನ ಇವತ್ತು ವಿರೋಧ ಪಕ್ಷದವರು ಜೀರ್ಣ ಮಾಡ್ಕೊಳ್ಳಿಕ್ಕಾಗ್ತಾ ಇಲ್ಲ. ಅಂಥ ಒಂದು ಕೊಡುಗೆಗಳನ್ನ ಇವತ್ತು ಕೊಟ್ಟಿದ್ದಾರೆ. ಇವತ್ತು ಅಂಥ ಒಬ್ಬ ಧೀಮಂತ ನಾಯಕರು ಇವತ್ತು ಅಷ್ಟು ಬಹಳ ಒಂದು ಒಳ್ಳೊಳ್ಳೆಯ ಒಂದು ಮುಖ್ಯಮಂತ್ರಿಗಳನ್ನ ನೋಡ್ಕೊಂಡು ಬಂದಿದ್ದೇವೆ ಕರ್ನಾಟಕ ರಾಜ್ಯದಲ್ಲಿ. ಅದರಲ್ಲಿ ಅಂಥ ಒಬ್ಬ ದಕ್ಷ ಮುಖ್ಯಮಂತ್ರಿಗಳ ಸಾಲಲ್ಲಿ ಇವರು ಸಹ ಒಬ್ಬರು. ಇವ್ರಿಗೆ ಏನು ಆಡಳಿತ ಮಾಡ್ತಾ ಇದ್ದಾರೆ, ಇವರಿಗೆ ನಾವು ಅವಕಾಶ ಮಾಡಿ ಕೊಡಬೇಕು, ಇವ್ರಿಗೆ ತೊಂದರೆ ಕೊಡಬಾರ್ದು ನಾವು. ಇವ್ರೇನು 5 ವರ್ಷ ಕರ್ನಾಟಕ ರಾಜ್ಯದಲ್ಲಿ ಇವರು ಸರ್ಕಾರ ಇನ್ನೂ ಬಹಳಷ್ಟು ಕೊಡುಗೆ ಕೊಡೋದಿದೆ. ಜನಸಾಮಾನ್ಯರು ಇವತ್ತು ಏನು ಸಬಲರಾಗ್ತಾ ಇದ್ದಾರೆ, ಆರ್ಥಿಕವಾಗಿ ಅಭಿವೃದ್ಧಿ ಆಗ್ತಾ ಇದ್ದಾರೆ, ವ್ಯವಸ್ಥಿತವಾಗಿ ಇವರೆಲ್ಲ ನಿಲ್ತಾ ಇದ್ದಾರೆ. ಇವರಿಗೆ ಸಪೋರ್ಟ್ ಮಾಡೋದನ್ನ ನಾವು ಮಾಡಬೇಕು. ನಾವು ಅಹಿಂದ ಒಂದು ಸಂಘಟನೆಯಿಂದ ಸಿದ್ದರಾಮಯ್ಯ ಪರವಾಗಿ ನಾವು ಬಂದಿದ್ದೇವೆ. ಆದರೆ ಇಲ್ಲಿ ನಮ್ಮ ಕೆಲವು ಸಮುದಾಯದ ಸ್ವಾಮೀಜಿಗಳು ನಾವು ಗೌರವಿಸ್ತೇವೆ, ಎಲ್ಲರನ್ನೂ ಗೌರವಿಸ್ತೇವೆ. ಅವ್ರು ಹೇಳ್ದಂಥ ಹೇಳಿಕೆ, ಯಾಕಂದರೆ ಅವರವರ ಸಮುದಾಯನ ಅವರು ಏನು ತಗೊಂಡು ಆ ಸಮುದಾಯದ ಪರವಾಗಿ ಅವ್ರು ಮಾತಾಡ್ತಾರೆ, ನಮಗೆ ಅಭ್ಯಂತರ ಇಲ್ಲ. ಆದರೆ ಅಹಿಂದ ನಾಯಕರು ಕರ್ನಾಟಕದಲ್ಲಿ ಒಳ್ಳೆ ಒಂದು ವ್ಯವಸ್ಥಿತವಾಗಿ ಆಡಳಿತನ ಕೊಡ್ತಾ ಇರ್ತಕ್ಕಂತಹ ಅಹಿಂದ ನಾಯಕರಾದಂಥ ಸಿದ್ದರಾಮಯ್ಯ ಸಾಹೇಬರಿಗೆ ನಮ್ಮ ಒಂದು ಬೆಂಬಲ ಇದೆ. ನಾವು ಅವರಿಗೆ ಸಪೋರ್ಟಿವ್ ಆಗಿ ನಿಲ್ತೇವೆ. ಅವ್ರನ್ನ ಮುಖ್ಯಮಂತ್ರಿ ಈ ಗಾದಿಯಿಂದ ಅವರು ಏನಾದರೂ ಚೇಂಜ್ ಮಾಡುವಂಥ ಏನಾದರೂ ಸಂದರ್ಭ ಬಂದಾಗ ನಾವು ಪ್ರತಿ ಜಿಲ್ಲಾ ಮಟ್ಟ, ಹೋಬಳಿ ಮಟ್ಟದಲ್ಲಿ ನಾವು ಹೋರಾಟನ ಮಾಡ್ತೇವೆ ಅಹಿಂದ ಒಂದು ಸಂಘಟನೆಯಿಂದ. ಇದಕ್ಕೆ ಈ ಸಂಬಂಧಪಟ್ಟಂತೆ ನಾವು ಮಾನ್ಯ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ರಾಹುಲ್ ಗಾಂಧಿಯವರಿಗೂ, ಅದ್ರ ಜೊತೆಗೆ ಇಲ್ಲಿ KPCC ಮತ್ತು ಈ ಒಂದು ಸಂಘ ಇದು KPCC ವಿಭಾಗಕ್ಕೂ ಸಹ ನಾವು ಇದನ್ನು ತಗೊಂಬಂದಿದ್ದೇವೆ, ಗಮನಕ್ಕೆ ತಗೊಂಬಂದಿದ್ದೇವೆ. ಇಂಥ ಒಂದು ಸಂದರ್ಭ ಇದು, ಇಂಥ ಒಂದು ಕಾರ್ಯಗಳು ನಡೀತಾ ಇದೆ ಅಂತ ಹೇಳಿ. ಹಾಗಾಗಿ ಇವತ್ತು ಸಿದ್ದರಾಮಯ್ಯ ಸಾಹೇಬರು ಮುಂದುವರಿಬೇಕು, ಕರ್ನಾಟಕ ರಾಜ್ಯ ಇನ್ನೂ ಒಂದು ವ್ಯವಸ್ಥಿತವಾಗಿ ಇಡೀ ದೇಶದಲ್ಲೇ ಒಂದು ಒಳ್ಳೆಯ ಹೆಸರು ಮಾಡಬೇಕಂತ ಹೇಳಿ ನಾವು ಅಹಿಂದ ಒಂದು ಸಂಘಟನೆ ಮೂಲಕವಾಗಿ ನಾವು ಈ ಏನು ಹೈಕಮಾಂಡ್ ಇದ್ದಾರೆ ಅವರಿಗೆ ಮನವಿನ ಮಾಡ್ಕೊಳ್ತೇವೆ. ಯಾವುದೇ ಊಹಾಪೋಹಗಳಿಗೆ ನೀವು ಕಿವಿ ಕೊಡಬೇಡಿ ಅಂತೇಳಿ. Thank you.
ಸ್ವಾಮೀಜಿಗಳ ಧ್ವನಿ ಹಿಂದೆ ಯಾರಿರ್ಬೋದು? ಸ್ವಪಕ್ಷೀಯರೇ ಇರ್ಬೋದಾ? ಈಗ ಒಂದು DK Shivakumar ಬಿಟ್ಕೊಡಿ ಅಂತ ಕೂಡ ಹೇಳಿದ್ದಾರೆ. ಇದ್ರ ಬಗ್ಗೆ ಏನನ್ಸುತ್ತೆ ಸರ್? ಆ ಸ್ವಾಮೀಜಿಯವರ ಧ್ವನಿಯಿಂದ ಯಾರಿರ್ಬೋದು ಅಂತ ನಿಮ್ಮ ಅನಿಸಿಕೆ?
ನೋಡಿ, ಅವರವರ ಸಮುದಾಯದ ಸ್ವಾಮೀಜಿಗಳು ನಮ್ಮ ಸಮುದಾಯದವರು ಮುಖ್ಯಮಂತ್ರಿ ಆಗಬೇಕನ್ನೋ ಒಂದು ಆಶಾಭಾವನೆ ಇರುತ್ತೆ. ಅವ್ರು ಕೇಳಿರೋದ್ರಲ್ಲಿ ತಪ್ಪಿಲ್ಲ, ಬಟ್ ಅದಕ್ಕೆ ನಮ್ಮದು ವಿರೋಧ ಇಲ್ಲ. ಆದರೆ ಸಿದ್ದರಾಮಯ್ಯವರು ನಮ್ಮ ಒಂದು ಅಹಿಂದ ನಾಯಕರು ಸದೃಢವಾಗಿ ಒಳ್ಳೆ ಒಂದು ರೀತಿ ಒಳಗಡೆ 2013ರಿಂದ 2018ರ ತನಕ ಆಡಳಿತ ಮಾಡಿದ್ದಾರೆ. 2024ರ 2018, 2023ರಿಂದ 2028ರ ತನಕ ಒಳ್ಳೆಯ ಒಂದು ಕಾರ್ಯಕ್ರಮನ ಕೊಡ್ತಾರೆ ಅಂತ ಹೇಳಿ ಆ ಒಂದು ನಂಬಿಕೆ, ಆ ಒಂದು ಭರವಸೆ ನಮಗಿದೆ.